ಕೂಡ ಮುತ್ತಿನ ಸರವನ್ನು ಪೋಣಿಸಿದಂತೆ ಕಾಣಿಸ್ತಾ ಇದೆಯಲ್ಲ.
ನಿಜ ಸಿಂಧು, ಇಂಥ ಸುಂದರವಾದ ಪ್ರಕೃತಿಯನ್ನು ಪಡೆದ ನಾವೇ ಧನ್ಯ. ಈ ತಾಯಿಯ ಮಡಿಲಲ್ಲಿ ನವಪ್ರೇಮಿಗಳಾಗಿ ನಲಿಯುವುದು ನಮ್ಮ ಪೂರ್ವಜನ್ಮದ ಪುಣ್ಯ.
ನೋಡಿ, ಈ ತಾಯಿಯ ಸಮ್ಮುಖದಲ್ಲಿ ಸದಾಕಾಲ ನಾವು ಈ ರೀತಿ ಹಸನ್ಮುಖಿಗಳಾಗಿದ್ದಿದ್ದೆ ಆದ್ರೆ ಈ ಪುಣ್ಯವನ್ನಿಟ್ಟ ಆ ಭೂತಾಯಿ ಸದಾಕಾಲ ನಮ್ಮನ್ನ ಹಸನ್ಮುಖಿಗಳಾಗಿಟ್ಟಿದ್ದೆ ಆದ್ರೆ ಅದೆಷ್ಟೊಂದು ಚಂದ ಅಲ್ವಾ?
ಹೌದು ನಲ್ಲೆ, ಇಂಥ ಸುಂದರವಾದ ವಾತಾವರಣದ ಮಧ್ಯೆ ನಮಗೊಂದು ಮನೆ ಮನದಿಚ್ಚ ಅರಿಯುವ ನಿನ್ನಂತ ಮಡದಿ ಮನೆ ವೆಚ್ಚಕ್ಕೆಷ್ಟು ಒನ್ನಿದ್ದರೆ ಆ ಸ್ವರ್ಗವೇ ಈಳಿಗಿಳಿತೆಂದ ಪ್ರೇಮ ಕವಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನ್ರಿ ಇದು? ಇದು ಮಹಾಕವಿಗಳ ರೀತಿ ವರ್ಣನೆ ಕೂಡ ಮಾಡ್ತಾ ಇದ್ದೀರಲ್ಲ.
ಇಲ್ಲವೇ ಮತ್ತೆ, ನಿನ್ನಂತ ಅತಿರೂಪವಾದ ಸುಂದರವಾದ ಲಾವಣ್ಯವತಿ ಹೆಣ್ಣು ಬಳಿಯಲ್ಲಿರುವಾಗ ಯಾರು ತಾನೇ ಪ್ರೇಮ ಕವಿ ಆಗದಿರಲು ಸಾಧ್ಯ ಸಿಂಧು?
ಹೌದಾ? ನೋಡಿ, ನೀವು ಈ ರೀತಿ ಹೊಗಳ್ತೀರಿ ಅಂದ್ರೆ ನಿಮ್ಮ ಹತ್ರ ಹೊಗಳಿಸ್ಕೊಳ್ಳುವಂತ ಆ, ಸುರಸುಂದರಿ ನಾನು ಅಲ್ಲ, ಅಂತ ರೂಪವಸಿನೂ ಅಲ್ಲ.
ಏ ಸಿಂಧು, ನಿನಗರಿವಿಲ್ಲದೆ ನೀನು ಸಾಧ ಸೌಂದರ್ಯವತಿಯಾಗಿ ಕಂಗೊಳಿಸುತ್ತಿರುವೆ. ನೀನು ಒಪ್ಪುವುದಾದರೆ ನಿನ್ನ ಸೌಂದರ್ಯದ ಮೇಲೊಂದು ಸಾಹಿತ್ಯ ಬರೆದು ಆ ಸಾಹಿತ್ಯದ ತುಂಬೆಲ್ಲ ನಿನ್ನ ಅತಿರೂಪವಾದ ರೂಪರಾಶಿಯನ್ನು ಹಾಡಿ ಕೊಂಡಾಡಿ ಹಾರೈಸುವೆ ಚಿನ್ನ.
ಹೌದಾ? ನನ್ನ ಮೇಲೆ ನೀವು ಸಾಹಿತ್ಯವನ್ನು ಬರೀತೀರಾ? ಎಲ್ಲಿ ಹಾಡಿ ನೋಡೋಣ.
ಆಹಾ, ಲೇ ಸಿಂಧು, ಹಾಡೆಂದ ಕೂಡಲೇ ಹಾಡಲು ಸಾಧ್ಯನಾ?
ಹಾಗಾದ್ರೆ ನಾನೇನಪ್ಪ ಮಾಡ್ಬೇಕು?
ನಾ ಹಾಡುವ ಹಾಡಿಗೆ ನೀ ನರ್ತಿಸುವುದಾದರೆ ನಾನು ಹಾಡಲು ಮಾತ್ರ ಸಾಧ್ಯ.
ಹೌದಾ? ಹಾಗಾದ್ರೆ ನೀವು ಹಾಡಿ, ಗಿರಿ ನವಿಲಿನಂತೆ ನಾನು ನರ್ತನೆ ಮಾಡ್ತೇನೆ.
ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆಗೆಯುವ ಬೀಗದ ಕೈ, ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆಗೆಯುವ ಬೀಗದ ಕೈ. ಪ್ರೇಮ ಪ್ರೇಮ ಅಮರಾಯಿ ಪ್ರೇಮ, ಪ್ರೇಮ ಪ್ರೇಮ ಅಮರಾಯಿ ಪ್ರೇಮ.
ತೆಗೆಯುವ ಬೀಗದ ಕೈ. ಪ್ರಣಯ ಕಾವ್ಯದ ರಚನೆ ಮಾಡುವ ಆಸೆಯ ಚಾಯಿರಲಿ. ಲೈಲಾ ಮಜ್ನು ರೋಮಿಯೋ ಜೂಲಿಯಟ್ ಮೇಲಿತ ಜೋಡಿದು. ಜೀವನ ಸಂಗೀತವು. ಹೃದಯ ಎನ್ನುವ ಈ ಗುಡಿಯ ಬಾಗಿಲು ತೆಗೆಯುವ ಬೀಗದ ಕೈ.
ತಡವಾದ ಒಲವು ಎನ್ನುವ ಹೂಗಳ ರಾಸಿರುವೆ. ಕಾಮದ ಬಿಲ್ಲನು ದಾಟುತ್ತ ಸೇರುವ ಪ್ರೇಮದ ಲೋಕವನು. ಪ್ರೇಮದ ಕಾಶ್ಮೀರವು.
ಹೃದಯ ಎನ್ನುವ ಈ ಗುಡಿಯ
ಅರಿಯದ ಸಾವಿರ ಭಾವನೆಯ ಖಜಾನೆಯು ತೆಗೆಯುವ ಬೀಗದ ಕೈ. ಪ್ರೇಮ ಪ್ರೇಮ ಅಮರಾಯಿ ಪ್ರೇಮ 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 ಮಧುರಾಯಿ ಪ್ರೇಮ.
ಅದಾಗೆ ನೋಡಿ, ಹೋಗಿಯಪ್ಪ, ನೀವಂತೂ ನನ್ನ ತುಂಬಾನೇ ಹೊಗಳ್ತಾ ಇದ್ದೀರಾ. ಅಂದಾಗೆ ನಾನು ನಿನ್ನಲ್ಲಿ ಒಂದು ಮಾತನ್ನು ಕೇಳೇನು?
ಹೇಳು ಚಿನ್ನ, ಕೇಳು ಚಿನ್ನ. ಒಲಿದ ಹೃದಯಗಳು ಒಂದಾದ ಮೇಲೆ ವಿಳಂಬದ ಮಾತೇಕೆ?
ನೋಡಿ, ಇನ್ನೆಷ್ಟು ದಿನ ಅಂತ ಈ ರೀತಿ ಅಜ್ಞಾತವಾಸದಲ್ಲಿ ನಾವಿಬ್ರು ಸೇರೋದು? ಆದಷ್ಟು ಬೇಗ ನಾವಿಬ್ರು.
ಏ ಸಿಂಧು, ರೋಗಿ ಬಯಸಿದ್ದು ವೈದ್ಯ ಹೇಳಿದ್ದು ಎರಡು ಒಂದೇ ಅನ್ನೋ ಆಗಿದೆ ನಿನ್ನ ಮಾತಿನ ಅರ್ಥ. ಇವತ್ತೇ ನಮ್ಮಿಬ್ಬರ ವಿವಾದ ಬಗ್ಗೆ ನಮ್ಮ ಅಣ್ಣನ ಹತ್ರ ಮಾತಾಡುತ್ತೇನೆ. ಆದಷ್ಟು ಬೇಗ ನಿನ್ನ ಕೊರಳಿಗೊಂದು ಮಾಂಗಲ್ಯ ಕಟ್ಟುತ್ತೇನೆ.
ನಮ್ಮಿಬ್ಬರ ಮದ್ವೆಗೆ ನಿಮ್ಮ ಅಣ್ಣ ಒಪ್ತಾರೆ?
ಸಿಂಧು, ಖಂಡಿತವಾಗಿಯೂ ನಮ್ಮಣ್ಣ ಮದುವೆಗೆ ಒಪ್ಪುತ್ತಾನೆ. ಒಂದು ವೇಳೆ ಒಪ್ಪದಿದ್ದಾರೂ ಅಡ್ಡಿ ಇಲ್ಲ. ನಾನೇನು ನಮ್ಮ ಅಣ್ಣನನ್ನ ಕೇಳಿ ಪ್ರೀತಿ ಮಾಡಿದ್ದೀನಂತ ತಿಳಿದುಕೊಂಡಿದ್ದೀಯಾ? ಇಲ್ಲ ಇಲ್ಲ, ನನ್ನ ಸ್ವಂತ ಬುದ್ಧಿಯಿಂದ ಪ್ರೀತಿ ಮಾಡಿದ್ದೇನೆ. ಇದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನಮ್ಮ ಅಣ್ಣ ನಮ್ಮ ನಮ್ಮಿಬ್ಬರನ್ನು ಮನೆಗೆ ಸೇರಿಸದಿದ್ದರೆ ಈ ಊರೇ ಬಿಟ್ಟು ಎಲ್ಲಿಗಾದ್ರೂ ಹೋಗಿ ಜೀವನ ಮಾಡೋಣ. ತೋಳಲ್ಲಿ ಬಲವಿದೆ, ಮನದಲ್ಲಿ ಪ್ರೀತಿಸುವ ಶಕ್ತಿ ಇದೆ. ಕೂಲಿನಾದ್ರೂ ಮಾಡಿ ನಿನ್ನ ರಾಣಿಯಂತೆ ಸಾಕ್ತೀನಿ ಚಿನ್ನ.
ನೋಡಿ, ದಯವಿಟ್ಟು ಇಂಥ ಕೆಲಸವನ್ನು ನೀವು ಮಾಡಬಾರ್ದು. ನೀವು ಕಲ್ತವರು, ತಿಳಿದರು ನೀವು. ಒಂದು ವೇಳೆ ಅಂಥ ಒಂದು ಸಂದರ್ಭ ಬಂದಿದ್ದೆ ಆದ್ರೆ ದಯವಿಟ್ಟು ನೀವು ನನ್ನ ಮರ್ತು ಬಿಡಿ.
ಏ ಸಿಂಧು, ಎಂತ ಮಾತಾಡ್ತಿದೀಯ ನೀನು? ಏನೋ ಮರೆತು ಬಿಡೋದ? ಜೀವದ ಜೀವ, ಉಸಿರಿನ ಉಸಿರು ನೀನೇ ಆಗಿರುವಾಗ ಮರೆಯಲು ಹೇಗೆ ಸಾಧ್ಯ? ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬರುವುದನ್ನ ಕೇಳಿ ನೋಡು, ನನ್ನನ್ನು ಮರೆಯಲು ಸಾಧ್ಯನಾ ಅಂತ.
ಇಲ್ಲ ಪ್ರೇಮ್, ನಿಮ್ಮನ್ನು ಮರ್ತಿರೋದಕ್ಕೆ ನನ್ನಿಂದ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ನಿಮ್ಮನ್ನ ಮರ್ತಿರೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ ಪ್ರೇಮ್.
ನಾನ್ ನೋಡಿದ್ಯಾ ಸಿಂಧು, ಪ್ರೀತಿ ಅನ್ನೋದೇ ಹೀಗೆ. ಒಂದ್ಸಾರಿ ಹುಟ್ಟಿದ್ಮೇಲೆ ಮುಗ್ದೋಯ್ತು, ಅದನ್ನ ಮರೆಯೋದು ತುಂಬಾ ಕಷ್ಟ. ನೀನು ಕಣ್ಣೀರಾಕಬೇಡ, ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತನೇ ಬರುತ್ತದೆ. ಹಾ ಸಿಂಧು, ನಾಳೆ ನಾನು ಅಮೆರಿಕಕ್ಕೆ ಹೋಗ್ತೇನೆ.
ಹ್ಮ್
ಹೋದವನು ಬೇಗ ಮರಳಿ ಬಂದು ನಿನ್ನ ಕೊರಳಿಗೊಂದು ಮಾಂಗಲ್ಯ ಕಟ್ಟಿ ನನ್ನ ಮನೆಗೆ ತುಂಬಿಸಿಕೊಳ್ಳುತ್ತೇನೆ.
ಪ್ರೇಮ್, ನೀವು ಅಮೆರಿಕಕ್ಕೆ ಹೋಗ್ತಾ ಇದ್ದೀರಾ?
ಹೌದು ಚಿನ್ನ, ಹೋಗಲೇಬೇಕು. ನಮ್ಮಣ್ಣನ ನಮ್ಮಣ್ಣ ಸೂರ್ಯನ ಆಜ್ಞೆಯಾಗಿದೆ.
ನೋಡಿ, ಒಳ್ಳೆ ಕಾರ್ಯಕ್ಕೆ ಅಂತ ಹೋಗ್ತಾ ಇದ್ದೀರಾ. ನೀವು ಹೋಗ್ಬೇಡಿ ಅಂತ ನಾನು ಎಂದೂ ಕೂಡ ಅಡ್ಡಿ ಮಾಡೋದು. ಆದ್ರೆ ನೀವು ಅಲ್ಲಿಂದ ಬರ್ಬೇಕು ಅಂದ್ರೆ ನನಗೋಸ್ಕರ ಏನನ್ನ ತರ್ತೀರಿ?
ಆ ಏನ್ ತರೋದು?
ಏನ್ ತರ್ತೀರಾ?
ಹಾ ಸಿಂಧು, ಈಗ ಒಳಿತು.
ಹಾ
ನಿನ್ನ ಕೊರಳಿಗೊಂದು ಮಾಂಗಲ್ಯ, ಕೈಗೆ ಬಳೆ, ಮುಡಿಗೆ ಮಲ್ಲಿಗೆ, ಕಾಲಿಗೆ ಕಾಲುಂಗುರ, ಇಷ್ಟೆಲ್ಲದರ ಜೊತೆಗೆ ನನ್ನನ್ನೇ ನಾನು ಪ್ರೇಮ ಕಾಣಿಕೆಯಾಗಿ ತರುವೆ ಚಿನ್ನ.
ಹ್ಮ್ ಪ್ರೇಮ್, ಮುತ್ತೈದೆ ಹೆಣ್ಣಿಗೆ ಬೇಕಾಗಿರುವ ಎಲ್ಲವನ್ನು ಕೂಡ ನನಗಾಗಿ ತಂದ ಮೇಲೆ ದಯವಿಟ್ಟು ನೀವು ನನ್ನನ್ನು ಬಿಟ್ಟು ಎಲ್ಲೂ ಕೂಡ ಹೋಗೋದಿಲ್ಲ ತಾನೆ?
ಇಲ್ಲ ಸಿಂಧು, ಎಲ್ಲಿ ಹೋಗೋದಿಲ್ಲ. ಆಗ ನೋಡು, ಆ ಬಳ್ಳಿ ಮರನ ಹೇಗೆ ತಬ್ಬಿಕೊಂಡಿದೆಯೋ ಅದೇ ರೀತಿ ನಾನು ನಿನ್ನನ್ನ ಯಾವಾಗಲೂ ತಬ್ಬಿಕೊಂಡಿರುತ್ತೇನೆ ಚಿನ್ನ.
ಹೇಗೆ ಹೀಗ?
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ,
ಹೃದಯದ ಭಾವವೇ, ಜೀವದ ಬಂಧುವೇ. ಮುಂಜಾನೆ ಇಬ್ಬನಿ ಚೆಂದ, ಸಂಜೆಯಲ್ಲಿ ಸಾಗರ ಚಿನ್ನ, ಸಂಪಿಗೆಯ ಗಲ್ಲದ ಚೆಲುವ, ಬಳಿಯಿರಲು ನಾನು ಚಂದ.
ತಾರೆಯು ಬಾನಿಗೆ ಚೆಂದ, ತಾಮರೆಯು ನೀರಿಗೆ ಚೆಂದ, ತಾಮರೆ ಚೆನ್ನೆಯ ಚೆಲುವೆ, ಜೊತೆಗಿರಲು ನಾನು ಚೆಂದ.
ಅರಿಶಿಣದ ಹಣೆಯಲ್ಲಿ ಕುಂಕುಮ ಚೆನ್ನ, ಇಂಪಾದ ಸ್ವರಗಳೇ ಗಮಕಗಳು ಚೆನ್ನ.
ಶ್ರೀಮತಿಯು ನಗುತ್ತಿರಲು ಹಾಲು ಜೇನೆಯಂತ ಚೆನ್ನ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ,
ಹೃದಯದ ಭಾವವೇ ಜೀವದ ಬಂಧವೇ. ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ಅನಿಸಲೇ ಇಲ್ಲ, ನಿನ್ನಲ್ಲೇ ಪರಿಮಳವೆಲ್ಲ.
ಪ್ರೀತಿಯ ಬುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರೂರ ಬೀದಿಲಿ ನಡೆದು ಮುದ್ದಿಸಲು ಮತ್ತೆ ನಿನ್ನ.
ಪರಿಮಳದ ಚಂದದಿಂದ ಇರಿಸುವುದು ನಿನ್ನ.
ಚಂದನದ ತೇರಾದಿನಿಂದ ನೀ ಬಳಸಿರಲು ನನ್ನ.
ಓ ಗೆಳತಿ, ಓ ಗೆಳತಿ, ನೀನೆ ನನ್ನ ಪ್ರಾಣದೊಡತಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ,
ಹೃದಯದ ಭಾವವೇ ಜೀವನ ಬಂಧವೇ. ಹಾಡಿ ನಲಿವ ಹಂಸವೇ, ಲಾಲ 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 ಲಾಲ.